ಮೂವಿ ಜನರ ಮಧ್ಯೆ ನೋಡಿದಿರಿ ಹೀರೋ ಆಗಿ, ಯಾವ ಥರ ಫೀಲ್ ಆಯ್ತು ಸರ್ ನಿಮಗೆ ಫಸ್ಟ್ ಟೈಮು?
ಇಲ್ಲ, ನಾವು ನಾಲ್ಕೈದು ಸರಿ ನೋಡಿದ್ದೀವಿ. ಸೊ ಅಲ್ಲಿ ಚೆನ್ನಾಗಿತ್ತು ಅನಿಸ್ತು. ಬಟ್ ಇವಾಗ ನೋಡಿದಾಗ ಫೀಲಿಂಗ್ ಯಾಕಂದರೆ ಯಾರೂ ಮೊಬೈಲ್ ನೋಡ್ತಾ ಇದ್ದಿಲ್ಲ. ಸೊ ಎಲ್ಲರೂ ಸಿನಿಮಾದೊಳಗೆ ಹೋಗಿದ್ರಲ್ಲ, ನಮ್ಗೆ ಅನ್ಸಿದ್ದು ಅದೇ, ಅದು ಎಲ್ಲ ಖುಷಿ ಕೊಡ್ತು.
ಮೇಡಮ್ ಅವರೇ, ಮೂವಿ ನೋಡಿದ್ರಿ ಜನರ ಮಧ್ಯೆ ಜನರ ಮಧ್ಯೆ ಮೂವಿ ನೋಡಿದಿರಲ್ವಾ, ಎಷ್ಟು ನಿಮ್ಗೆ ಖುಷಿ ಸಂತೋಷ ಆಯಿತು?
ಮಾಡಿರೋದೇ ಅವ್ರಿಗೋಸ್ಕರ.
ಹಾಂ.
ಅವ್ರ ಜೊತೆ ಕುತ್ಕೊಂಡು ನೋಡೋದಕ್ಕಿಂತ ಸಂತೋಷ. ಅದಕ್ಕೆ ಫಸ್ಟ್ ಡೇ ಅದೇ ಯಶಸ್ವಿ ಪ್ರದರ್ಶನ. ಆ, ತುಂಬಾ ಖುಷಿ ಆಯ್ತು. ಆ್ಯಂಡ್ ಅವ್ರ ಮಧ್ಯೆ ಮುಗಿದ್ಮೇಲೆ ಆಕ್ಚುಲಿ ನನಗೆ ಗೂಸ್ ಬಂಪ್ಸ್ ಬಂತು. ಅವ್ರ ರಿವ್ಯೂಸ್ ಕೇಳಿದ್ಮೇಲೆ ಇನ್ನೂ ಖುಷಿ ಆಯ್ತು. ಗೊತ್ತಿತ್ತು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಂಡ್ ಬಟ್ ನಾನು ಮೂವಿ ನೋಡಿರಲಿಲ್ಲ, ಇದೆ ನಾನು ಫಸ್ಟ್ ಟೈಮ್ ನೋಡಿದ್ದು. ಬಟ್ ಜನ ಬಂದು ಪರ್ಸ್ನಲ್ ಆಗಿ ತಗೊಂಡು ಮಾತಾಡ್ತಿದ್ದಾರೆ ಕ್ಯಾರೆಕ್ಟರ್, ಅದು ತುಂಬಾ ಖುಷಿ ಆಯ್ತು.
ಬಟ್ ಇದೊಂಥರ ಡಿಫ್ರೆಂಟ್ ಸಬ್ಜೆಕ್ಟ್ ಅಂತ ಅನ್ಸುತ್ತೆ. ಬಟ್ ಯಾಕೆ ಈ ಥರ ಮೊಬೈಲ್ ಬರ್ತಾ ಇದೆ, ಕ್ಯಾಮ್ರಾ ಬರ್ತಾ ಇದೆ.
ಸ್ಟ್ರಾಂಗ್ ಕ್ಯಾರೆಕ್ಟರೈಸೇಷನ್ ಇದೆ ಅಂತ ಅನಿಸ್ತು. ಆ್ಯಂಡ್ ಯಾವತ್ತಿದ್ರೂ ಆ, ಒಂದು ಸೋಷಿಯಲ್ ಕಾಸ್ಗೆ ಅಥವಾ ಸೋಷಿಯಲ್ ಮೆಸೇಜ್ ನನ್ನಿಂದ ಒಂದು ನನ್ನ ಮುಖಾಂತರ ಒಂದು ಪಾತ್ರ ಜನರಿಗೆ ಕನೆಕ್ಟ್ ಆಗುತ್ತೆ, ಜನರಿಗೆ ಒಂದು ಮೆಸೇಜ್ ತಲುಪಿಸುತ್ತೆ ಅಂದ್ರೆ ಯಾ- ಯಾವತ್ತಿದ್ರೂ ನಾನು ರೆಡಿ ಇರ್ತೀನಿ. Not only commercial, ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇನ್ನು ಆದಷ್ಟು ಬರಬೇಕು. ಯಾಕಂದ್ರೆ ಈ ಥರ ನನಗನ್ಸುತ್ತೆ ಒಂದು ಸಣ್ಣ ಪುಟ್ಟ ಮ್ಯಾಟರ್ ಅದು ನಮಗೆ ಕಣ್ಮರೆಯಾಗಿ ಹೋಗ್ಬಿಡುತ್ತೆ. But movie is a medium, thankfully public relate ಆಗ್ತಾರೆ, ಅದರಿಂದ ತುಂಬಾ ಕಲಿತಾರೆ, ಇದರಿಂದ ತುಂಬಾ ಜನರಿಗೆ ವಾಸ್ಟ್ ಆಗಿ ಸ್ಪ್ರೆಡ್ ಆಗುತ್ತೆ. ಸೊ ನಮ್ಮ ಪ್ರಯತ್ನ, ನಮ್ಮ ಸಿನಿಮಾ ಇಂಡಸ್ಟ್ರಿ ಪ್ರಯತ್ನನೇ ಅದು, ನಮ್ಮ ಮೂವಿ ಪ್ರಯತ್ನನೂ ಅದೇ. ಒಂದು ಸಣ್ಣ ಆ ಮೆಸೇಜ್ನ ಎಲ್ಲರಿಗೂ ತಲುಪಿಸ್ಬೇಕು. ಆ್ಯಂಡ್ ಇದೆಲ್ಲ ಅಗೇನ್ ಕಾಸ್ಟ್ ಆ್ಯಂಡ್ ವಾಟೆವರ್ ಇದೆ ಅದೆಲ್ಲ ಎಂಡ್ ಆಗಬೇಕು ಅನ್ನೋ ಆ, ಉದ್ದೇಶನೇ ಇದ್ದಿತ್ತು. ಇಂಟರ್ವ್ಯೂಸ್ ಅಲ್ಲಿ ಪಾಸ್ಟ್ ಅಲ್ಲಿ ಮೂವಿ ಪ್ರಮೋಟ್ ಮಾಡ್ಬೇಕಾದ್ರೆ ಇದು ಹೇಳಕ್ ಆಗ್ತಿರ್ಲಿಲ್ಲ, because ಇದೇ ಮೂಲತಃ ನಮ್ದು ಬೇಸ್ ಇದ್ದಿದ್ದು. ಬಟ್ ಯಾ, ಈಗ ಮೂವಿ ನೋಡಿ ಬಂದು ರಿವ್ಯೂಸ್ ಹೇಳ್ತಿರೋರು ಕ್ಯಾರೆಕ್ಟರೈಸೇಷನ್ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಆ್ಯಂಡ್ ಆ ಮೆಸೇಜ್ ಬಗ್ಗೆ ತುಂಬಾ ಹೊಗಳ್ತಾ ಇದ್ದಾರೆ. ಆ್ಯಂಡ್ ಇದೇ ಉದ್ದೇಶ ಇದ್ದಿದ್ದು ನಮ್ದು. ಆ್ಯಂಡ್ ಅದೇ ಮೇನ್ ಇದು ನನ್ನ ಇಂಟೆನ್ಷನ್ ಇದ್ದಿದ್ದು ಈ ಮೂವಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅದೇ ಸರ್. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಾನು ತುಂಬಾ ಬ್ಲೈಂಡ್ ಆಗಿದ್ದೆ. ಓಕೆ, ಎಸ್, ರೀಚ್ ಆಗ್ಬೋದು, ಬಟ್ ಪರ್ಸ್ನಲ್ ಆಗಿ ಜನ ಬಂದು ಮಾತಾಡ್ತಿದ್ದಾರೆ ಅಂದ್ರೆ ತುಂಬಾ ಒಳ್ಳೆ ಕ್ಯಾರೆಕ್ಟರ್ನ ಆಪ್ಟ್ ಮಾಡಿದ್ದೀರಾ, ಆ, ಈ ತರ ಇನ್ನೂ ಪಾತ್ರಗಳು ಮಾಡಿ, ಆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಆಮೇಲೆ ಇವಾಗ ಯೂಟ್ಯೂಬರ್ಸ್ ಅಥವಾ ಯಾರ್ಯಾರು ಇದ್ದಾರೆ ಅವ್ರು ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅಥವಾ ಏನ್ ಮಾಡಕ್ ಟ್ರೈ ಮಾಡ್ತಾರೆ, it is not only entertainment. ಈ ತರ ಒಂದು ತುಂಬಾ ಸ್- ಆ, ಆ, ಸೂಕ್ಷ್ಮವಾದ ಆ, ಏ- ತುಂಬಾ ಸೀರಿಯಸ್ ಮ್ಯಾಟರ್ಗಳು ಹೇಳಕ್ ಹೊರಟಿದ್ದಾರೆ. ಅಂಡ್ ಇದಕ್ಕೆ ಗವರ್ಮೆಂಟ್ ಆಗಿರ್ಬೋದು, ನಮ್ ಜನ ಆಗಿರ್ಬೋದು ಸಪೋರ್ಟ್ ಮಾಡ್ಬೇಕು ಅಂತ ತುಂಬಾ ಪರ್ಸನಲ್ ಆಗಿ ತಗೊಂಡ್ ಮಾತಾಡ್ತಿದ್ದಾರೆ. That is how much this characters influence them ಅಂತ ನಂಗೆ ಅರ್ಥ ಆಯ್ತು. ಸೊ ಡೆಫಿನೆಟ್ಲಿ ಖುಷಿ ಇದೆ ಸರ್. ನಾನು ಅನ್ಕೊಂಡಿದ್ಕಿಂತ ಜಾಸ್ತಿ ಆ, ಆ, ಆ ಕ್ಯಾರೆಕ್ಟರ್ಗೆ ಅಂಡ್ ಮೂವಿಗೆ ಪ್ಲೇಸ್ ಸಿಗ್ತಾ ಇದೆ.
ಈ ಲೆವೆಲ್ಗೆ ರೀಚ್ ಆಗುತ್ತೆ ಇಷ್ಟು ಜನರ ಅಂದ್ರೆ ಈವನ್ ಸ್ಯಾಟಲೈಟ್ ಮೀಡಿಯಾಗಳು ತಿರುಗಿ ನೋಡ್ತವೆ ಮತ್ತೆ ಆ, ನಮ್ಮ ಕರ್ನಾಟಕದ ಬೇರೆ ಬೇರೆ ಮೀಡಿಯಾಗಳು ತಿರುಗಿ ನೋಡ್ತವೆ.
ಕರೆಕ್ಟ್. ಹಾ
ಸೊ ಏನ್ ನಿಮ್ಮಿಂದ ಮೇಡಮ್ ಈ ಸೋಷಿಯಲ್ ಮೀಡಿಯಾ ಬಗ್ಗೆ
ಸರ್, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಒಂದು ತುಂಬಾ ಪವರ್ಫುಲ್ ಪ್ಲಾಟ್ಫಾರ್ಮ್ ಸರ್. ನಾನು ನಿಮ್ಗೆ ಹೇಳಿದೆ, ಒಂದು ಮೀಡಿಯಂ ಅಂದ್ರೆ ಅದೊಂದು ಪ್ರಾಪರ್ ಮೀಡಿಯಂ ಏನಾಗ್ತಿದೆ ಅಂಡ್ ಜನರಿಗೆ ಏನ್ ತಲುಪಿಸ್ಬೇಕು, ಆ, ತುಂಬಾ ಈಸಿಯಾಗಿ ನಮ್ಗೆ ಗೊತ್ತಾಗುವಂತ ಒಂದು ಮೀಡಿಯಂ, ತುಂಬಾ ರೀಚ್ ಆಗ್ಬೋದು ಒಂದು ಇನ್ಫಾರ್ಮೇಶನ್ ಅನ್ನೋ ಮೀಡಿಯಂ ಅದು. It is not YouTube channel ಅಂದ ತಕ್ಷಣ ಏನೋ ಸ್ಮಾಲ್ ಚಾನೆಲ್ ಅಥವಾ ಅದು ಹೇಳೋದು ನಾನು ಆವಾಗಲೇ ಕರೆಕ್ಟ್ ಮಾಡಿದೆ. No, it's a very vast thing. News ನೋಡದೇ ಇರ್ಬೋದು, ನಾವು ಯೂಟ್ಯೂಬ್ ಚಾನಲ್ ನೋಡೇ ನೋಡ್ತೀವಿ, ವ್ಲಾಗ್ಸ್ ನೋಡ್ತೀವಿ, ಆಮೇಲೆ ಶಾರ್ಟ್ಸ್ ನೋಡ್ತೀವಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ತುಂಬಾ ಕ್ವಿಕ್ ಆಗಿ ಇವತ್ತು ಇನ್ಫಾರ್ಮೇಶನ್ ಪಾಸ್ ಆಗುತ್ತೆ. ಅಂಡ್ ಅಂಡ್ ಅದನ್ನೆಲ್ಲ ಅಷ್ಟು ಧೈರ್ಯವಾಗಿ ಆಫ್ ಮಾಡ್ತಿದ್ದಾರೆ. See, justice will be served, whatever, ಯಾವುದೇ ವಿಷಯಗಳಾಗಿರ್ಲಿ, ಅದ್ ದೇವರಿದ್ದಾನೆ. ಬಟ್ ನಾನು ಹೇಳೋದು, ಆ ಧೈರ್ಯ ಮಾಡ್ತಾರೆ ಗೊತ್ತಾ ಯೂಟ್ಯೂಬರ್ಸ್, ಅದಕ್ಕೆ salute to every vlogger, every blogger, every YouTuber, every Instagrammer, to your guts, your courage, everything, hats off.
ನೀವು ಮೂವಿನಲ್ಲಿ ಏನ್ ಕೆಲಸ ಮಾಡಿದ್ರು ಅದೇ ಕೆಲಸ ಇವಾಗ ನೀವು ಮಾಡಿದ್ದಾರೆ ಸಮೀರ್ ಅವರು. ಓವರ್ ಆಲ್ ಅವ್ರಿಗೆ ಏನ್ ಹೇಳ್ತಾರೆ?
First of all, hats off for the courage and guts for doing this. But again, justice will be served. ಯಾವುದೇ ಒಂದು ವಿಷಯದಲ್ಲಿ ನಾವು ನೋಡಿರ್ಬೋದು, ಆ, ಕೊನೆಯಲ್ಲಿ ಎವ್ರಿಥಿಂಗ್ ಎಲ್ಲ ಸರಿ ಹೋಗುತ್ತೆ ಆ್ಯಂಡ್ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದೇನು ಸರಿ ಇದೆ, ಆ ಧರ್ಮಸ್ಥಳದಲ್ಲಿ ದೇವರೇ ಇದ್ದಾನೆ, ಅವನೇ ನೋಡ್ಕೊಳ್ಳಿ. ಆ್ಯಂಡ್ ಅದೇನು ಪ್ರಾಪರ್ ಜಸ್ಟಿಸ್ ಇದೆ ಅದು ಸರ್ವ್ ಆಗಲಿ ಅಂತ.
ಮೇಡಮ್, ಈಗ ನೀವು ಆ, ನೀವು ಈ ಕನ್ನಡ ಇಂಡಸ್ಟ್ರಿ ತುಂಬಾ ವರ್ಷಗಳಿಂದ ಇದ್ದೀರಿ, ಯಾಕಂದ್ರೆ ನಿಮ್ ಬ್ಯಾಕ್ ಗ್ರೌಂಡ್. ಸೊ ಇದನ್ನ ಕೇಳಿಸಿದಾಗ ಆ, ಸರ್ಕಾರದವರೇ ಈ ತರ ಅಂದಾಗ
First of all, D K Shivakumar sir ಏನ್ ಹೇಳಿದ್ದಾರೆ, ಫಸ್ಟ್ ಆಫ್ ಆಲ್ ಅವರು ತುಂಬಾ ದೊಡ್ಡ ವ್ಯಕ್ತಿ ಆಯ್ತಾ, ಅಂಡ್ ಒಂಥರ ಮೇಷ್ಟ್ರ ತರ ನಮ್ಮ ಇಡೀ ಒಂದ್ ನಾರ್ಮಲ್ ಆಗಿ ಕ್ಲಾಸ್ ಅಲ್ಲಿ ನೋಡ್ಬೇಕಾದ್ರೆ ಒಂದೆರಡು ಮಾತು ಒಂದೆರಡು ಮಾತು ಆಡಿದ್ರು. ಅಂಡ್ I don't think ಅದನ್ನ ಅವ್ರು ಮೀನ್ ಮಾಡಿ ಸೀರಿಯಸ್ ಆಗಿ ಹೇಳಿದ್ರು. ನಾನ್ ನಾನ್ ಯಾವತ್ತಿದ್ರು ನನ್ನ ಇಂಡಸ್ಟ್ರಿ ಕಡೆನೆ, ಅಂದ್ರೆ what ever ಏನೇ ಮ್ಯಾಟರ್ ಬಂದ್ರು ನಾನು ನಮ್ಮನ್ನ ಬಿಟ್ಕೊಡಲ್ಲ. ಸೊ ಮೇ ಬಿ ಸಿ ಒಂದ್ ಕಡೆಗೆ ನಾವೇ ಸ ನಾವು ತುಂಬಾ ಸಣ್ಣವ್ರು ಸರ್, ಆಕ್ಚುಲಿ ದೊಡ್ಡ ವಿಷಯ ಮಾತಾಡೋದು. ಬಟ್ ಏನಂದ್ರೆ ಕೆಲವೊಂದ್ಸರಿ ಕೆಲವೊಂದ್ ಕಡೆ ನಾವೇ ಹೋಗ ಹೋಗಕ್ ಆಗಿರಲ್ಲ ಕಾರಣಾಂತರಗಳಿಂದ. ಸೊ ಹಂಗಂತ ನಾನು ಡಸಂಟ್ ಮೀನ್ that ನಾವು ಅದನ್ನ ಅವಮಾನ ಮಾಡ್ತಿದೀವಿ ಅಂತಲ್ಲ, ಮೇ ಬಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅಂಡ್ ಆ ಕಡೆಯಿಂದನೂ when perspective ಬೇರೆ ತರ, ಅದು ಅವ್ರು ಅದನ್ನ ಮಾತ್ರ ಹೇಳಿರೋದು ಹೈಲೈಟ್ ಆಗ್ತಿರ್ಬೋದು. ಅವ್ರು ಏನಕ್ಕೋಸ್ಕರ ಹೇಳಿದ್ದಾರೆ ಅನ್ನೋದು ಮೇ ಬಿ ಅವರು ಅದನ್ನ ವ್ಯಕ್ತಪಡಿಸ್ಬೋದೇನೋ ಮುಂದೆ. ಬಟ್ ಅದೇ ಇಂಡಸ್ಟ್ರಿ ಅವ್ರ ಕಡೆಯಿಂದ ಹೇಳ್ಬೇಕು ಅಂತಂದ್ರೆ ಡೆಫಿನೆಟ್ಲಿ ಏನೋ ಕಾರಣಗಳಿದ್ದೇ ಇರುತ್ತೆ ಸರ್. ನಾನಂತೂ ನಮ್ಮ ಕಡೆನೇ ನಿಂತ್ಕೊಳ್ಳೋದು, ನಾನು ಬಿಟ್ಕೊಡಲ್ಲ.
You stand with Okay, ನೀವು ಹೇಳಿದ ಪ್ರಕಾರ ಡಿ ಕೆ ಶಿವಕುಮಾರ್ ಒಂದು ಮಾತು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ
I stand. ಅವ್ರಿಗೆ ರೈಟ್ಸ್ ಇದೆ ಅಂದಿದ್ರಲ್ಲ, ಜಸ್ಟ್ ಟಾಂಟ್ ಅಂಡ್ ಸ್ಟೂಡೆಂಟ್ಸ್ಗೆ. ಸೊ ಮೇ ಬಿ ಆ ತರ ಆ ಬಾಂಧವ್ಯದಿಂದ ಹೇಳಿರ್ಬೋದೇನೋ ಅಂತ ನನ್ನ.
Thank you madam, thank you.